ಅಪ್ಪ, ನೀವು ಬಂದ್ಬಿಟ್ರಾ? ಕೊಡಿ, ತೋರ್ಸಿ ಅಪ್ಪ ನನ್ಗೆ.
ನಿನಗಿದು ಇಷ್ಟ ಆಯ್ತಾ ಮಲ್ಲುಟಿ?
ಛೀ, ಇದು ಚೆನ್ನಾಗೇ ಇಲ್ಲ. ನನ್ಗಿದು ಇಷ್ಟನೇ ಆಗಿಲ್ಲ. ವಾವ್, ಟೆಡಿ ಬೇರ್, ಇದು ತುಂಬಾ ಚೆನ್ನಾಗಿದೆ.
ನೀನು ಇಲ್ಲಿ ಕೂತ್ಕೋ.
ಅರೆ, ನನ್ನನ್ನ ಮಾತ್ರ ಇಲ್ಲಿ ಒಂಟಿಯಾಗಿ ಬಿಟ್ಟು ಹೋಗ್ಬಿಟ್ರು. ನಾನ್ ಕೂಡ ಅವ್ರ್ ಜೊತೆ ಹೋಗಿ ಆಡ್ಬೇಕು.
ಪಾಪ ಆ ನರಿಗೊಂಬೆ ತುಂಬಾನೇ ಬೇಜಾರಾಗ್ಬಿಟ್ಟು ಒಂಟಿಯಾಗಿ ಅಲ್ಮಾರಿಯಲ್ಲಿ ಕುತ್ಕೊಂಡ್ ಬೇಜಾರ್ ಪಡುತ್ತೆ.
ನೀನು ನನ್ನ ಸುಂದರವಾದ ಟೆಡಿ ಬೇರ್. ನಿನಗೊಂದು ಬೊಟ್ಟಿಟ್ರೆ ನೋಡಕ್ಕಿನ್ನೂ ಸುಂದರವಾಗಿರ್ತೀಯ.
ಅಲ್ಮಾರಿಯಲ್ಲಿ ಕುತ್ಕೊಂಡು ಪಾಪ ಅದು ಎಲ್ಲಾನೂ ನೋಡ್ತಾ ಇರುತ್ತೆ.
ಅವ್ಳ್ ಕಣ್ಣಿಗೆ ನಾನ್ ಕಾಣಿಸ್ತಾ ಇಲ್ವಾ?
ಇಲ್ಲೇ ಕುತ್ಕೋ, ನಾನು ಈಗ್ಲೇ ಬರ್ತೀನಿ, ಆಯ್ತಾ?
ಇದ್ಯಾರೋ? ಓ, ಇದಂತೂ ನಮ್ಮ ಮುದ್ದಿನ ನರಿ. ನೀನ್ ಯಾಕೆ ನನ್ನನ್ನ ಹೀಗೆ ನೋಡ್ತಾ ಇದ್ದೀಯ ಕಣೆ? ಬೇಜಾರಾಯ್ತಾ?
ಹ್ಮ್, ಬೇಜಾರಾಗಿದ್ದೀನಿ.
ಒಳ್ಳೇದಾಯ್ತು, ನಿನ್ನನ್ನು ಯಾರೂ ಇಷ್ಟಪಡಲ್ಲ.
ಪ್ರಾರಂಭದಲ್ಲಿ ಎಲ್ಲರೂ ಹಿಂಗೆ ಸಂತೋಷ್ವಾಗಿರ್ತಾರಣ್ಣ.
ಟೆಡಿ ಬೇರ್, ನೀನು ಇಲ್ಲೇ ಇರು, ನಾನ್ ಸ್ವಲ್ಪೊತ್ತು ಆಚೆ ಸುತ್ತಾಡ್ಕೊಂಡ್ ಬರ್ತೀನಿ. ನಾನ್ ಮನೆಗ್ ವಾಪಸ್ ಬರುವಾಗ ನನ್ನ ಮುದ್ದು ಟೆಡಿ ಬೇರ್ಗೆ ಚಾಕ್ಲೇಟ್ಸ್ ತರ್ತೀನಿ.
ಈ ಮಗು ಕಣ್ಣಿಗೆ ನಾನು ಕಾಣಿಸ್ತಾನೇ ಇಲ್ವಾ?
ನೀನೇನ್ ಅನ್ಕೊಂಡಿದ್ಯಾ, ಫಿಲ್ಮ್ ಸ್ಟಾರಾ ನೀನು?
ಏನು ಚುಡಾಯಿಸ್ತಿದೀರಾ?
ಹಾ ಹೌದು.
ನನಗೆ ತುಂಬಾ ಬೇಜಾರಾಗ್ತಿದೆ.
ನೀನ್ ನನಗೆ ಕಾಮಿಡಿ ಮಾಡ್ತೀಯಾ?
ನಾನು ಇಲ್ಲಾಂದ್ರೆ
ಏ, ನೀನೇನು ಇಲ್ಲಿಂದ ಹೊರಗೋಗೋ ಕನ್ಸ್ ಕಾಣ್ತಾ ಇದ್ದೀಯಾ? ನಿನ್ನದಂತೂ ಇಲ್ಲೇನೆ ಕುತ್ಕೊಳ್ಳೋಕ್ ಲಕ್ಕೋ.
ಕರಡಿಯಣ್ಣ, ನಾನು ಬೇಜಾರಾಗಿರೋದೇನೋ ನಿಜಾನೇ, ಆದ್ರೆ ನಾನು ನಂಬಿಕೆ ಬಿಡಲ್ಲ.
ಪಾಪದವಳು, ನೀನಂತೂ ನನಗೆ thanks ಹೇಳ್ಬೇಕು. ನಾನಿಲ್ಲಿ ಕುತ್ಕೊಂಡು ನಿನ್ನ ಹತ್ರ ಮಾತಾಡ್ತಿದ್ದೀನಲ್ಲ, ನಿನ್ನಾಗೆ ನಾನು ಒಬ್ನೇ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ.
ಕರಡಿ ಅಣ್ಣ, ನಾವು ಗೊಂಬೆಗಳು. ಈ ರೀತಿ ಒಬ್ರನ್ನ ಒಬ್ರು ಚುಡಾಯಿಸ್ಕೊಂಡು ಒಬ್ರ ಕೈ ಒಬ್ರು ಬಿಟ್ಬಿಡ್ಬಾರ್ದು, ಆಯ್ತಾ?
ನೀನು ನನ್ನಿಂದ ಸ್ವಲ್ಪ ದೂರ ಕುತ್ಕೋ, ನನಗೆ ಧೂಳಂದ್ರಾಗಲ್ಲ, ನನಗೆ ತುಂಬ ಕೆಂಬರುತ್ತದ್ರಿಂದ.
ಮಾರ್ನೇ ದಿನ ಬೆಳಗ್ಗೆ ಮಾಲತಿ ಮತ್ತೆ ಅವರ ಸ್ನೇಹಿತರು ಆ ಗೊಂಬೆಗಳ ಬಳಿ ಬರ್ತಾರೆ.
ವಾ, ನೋಡು, ಬೆಳಿಗ್ಗೆ ಬೆಳಿಗ್ಗೆನೆ ಇವಳು ಫ್ರೆಂಡ್ಸ್ ಕರ್ಕೊಂಬಂದಿದ್ದಾಳೆ.
ಒಂದಿನ ಅಲ್ದೆ ಒಂದಿನ ನನ್ ಜೊತೆನೂ ಆಡ್ತಾಳೆ.
ಹಾ, ಸೂರ್ಯ ಉಲ್ಟಾ ಹುಟ್ಟಬೇಕಷ್ಟೇ ಅದಕ್ಕೆ. <laughs>
ಆ ಗೊಂಬೆ ನಿಜವಾಗ್ಲೂ ಚೆನ್ನಾಗಿದೆ.
ಅವ್ರು ನಿನ್ನನ್ನ ನೋಡ್ತಾನೆ ಇಲ್ವಲ್ಲ? ನಿನ್ನನ್ ಯಾಕೆ ನೋಡ್ತಾರೆ? ಧೂಳ್ ತುಂಬಿದ್ಯಾ ನೀನು?
ಬಾಲು ಅಣ್ಣ, ಒಳ್ಳೆ ದಿನ ಕೆಟ್ಟ ದಿನ ಅಂತ ಎಲ್ಲಾರ್ಗೂ ಇರುತ್ತೆ. ನೀವು ನನ್ನ ಚುಡಾಯಿಸ್ಬೇಡಿ.
ಮೊದ್ಲು ನನ್ನನ್ನ ಅಣ್ಣ ಅಂತ ಹೇಳೋದನ್ನ ನಿಲ್ಸೋ. ನಾನ್ ನಿನ್ನ ಅಣ್ಣ ಅಲ್ಲ.
ಈ ನರಿಯ ಬಣ್ಣ ಎಷ್ಟು ಚಂದವಾಗಿದೆ ಮತ್ತು ಇದು ಎಷ್ಟು ಸುಂದರವಾಗಿದೆ.
ಹಾ ಹಾ, ಇದಂತೂ ತುಂಬಾ ಚೆನ್ನಾಗಿದೆ ಕಣೋ.
ಹಾಗಾದ್ರೆ ಈ ಟೆಡಿ ಬೇರ್ ಗೊಂಬೆ ಚೆನ್ನಾಗಿಲ್ವಾ? ನನಗೆ ನರಿಗೊಂಬೆನೇ ಇಷ್ಟ. ನೀನ್ ನನಗದು ಕೊಡ್ತೀಯಾ? ಇಲ್ಲ, ನನಗೆ ನರಿಗೊಂಬೆ ಕೂಡ ತುಂಬಾ ಇಷ್ಟ. ನನ್ನ ಪ್ರೀತಿಯ ಗೊಂಬೆ.
ನರಿ ಗೊಂಬೆಯ ಜೊತೆಗೆ ತುಂಬಾ ಹೊತ್ತು ಆಡಿದ ನಂತರ ಮಕ್ಕಳು ಆ ನರಿಗೊಂಬೆಯನ್ನು ಮತ್ತೆ ಅಲ್ಮಾರಿಯಲ್ಲಿ ಇಡ್ತಾರೆ.
ನನ್ನ ಪ್ರೀತಿಯ ನರಿಗೊಂಬೆ, ಇಲ್ಲೇ ಕೂತಿರು, ನಾನು ಈಗ್ಲೇ ಬರ್ತೀನಿ.
ನಾನೀಗ ನಿನ್ನನ್ನ ಅಣ್ಣ ಅಂತ ಕರಿಬೋದಾ?
ಹಾ, ಕರಿಬಹುದು.
ನಾನ್ ನಿಮಗೆ ಹೇಳ್ದೆ ಅಲ್ವಾ, ಕೆಟ್ಟ ದಿನಗಳು ಒಳ್ಳೆ ದಿನಗಳು ಎಲ್ಲಾರ್ಗೂ ಬರತ್ತೆ. ಸಂತೋಷವಾಗಿರುವ ಅವಕಾಶ ಎಲ್ಲಾರ್ಗೂ ಬರುತ್ತೆ.
ಹ್ಮ್ ಹ್ಮ್.
ನನ್ನ ಪ್ರೀತಿಯ ಕರಡಿಯಣ್ಣ, ನೀನು ಕೂಡ ತುಂಬಾ ಒಳ್ಳೆಯವನು. ಇವತ್ತು ನನ್ನ ಬಾರಿ, ಮತ್ತೆ ನಿಮ್ಮ ಬಾರಿ ಬರುತ್ತೆ. ಮತ್ತೆ ಒಂದಿನ ಹೊಸ ಗೊಂಬೆಗಳು ಬರ್ಬೋದು. ಹಿಂಗೆ ಬೇಜಾರಾಗ್ ಕೂರ್ಬೇಡಿ, ಏನಾದ್ರೂ ಮಾತಾಡಿ. ಬನ್ನಿ, ನಾವಿಬ್ರು ಸಂತೋಷವಾಗಿರೋಣ. ಹಾ.
ಹಾ, ಸರಿಯಾಗಿ ಹೇಳ್ದೆ.
ಅವತ್ತಿಂದ ಕರಡಿ ಮತ್ತೆ ನರಿಗೊಂಬೆ ಇಬ್ರು ತುಂಬಾ ಸಂತೋಷವಾಗಿ ಒಟ್ಟಿಗೆ ಅಲ್ಮಾರಿಯಲ್ಲಿದ್ರು.